ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಅನಂತನ ಹುಣ್ಣಿಮೆಯ ಉತ್ಸವ ಭಾಗ 2 ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ ಫ್ರೆಂಡ್ಸ್. Thank you.
ಹಳೆ ಕಾಲದಲ್ಲೆಲ್ಲ ಗೊತ್ತಲ್ಲ, ಯಾರೋ ಒಬ್ಬ ಬಡವ ಒಂದ್ ಮನೆ ಕಟ್ಟಿದ್ರೆ ಎಲ್ಲ ಹೋಗ್ತಾ ಇದ್ರು, ಮಣ್ಣು ಕಲ್ಸ್ಕೊಡ್ತಾ ಇದ್ರು, ಇಟ್ಟಿಗೆಗಳನ್ನ ಕೊಡ್ತಾ ಇದ್ರು, ಒಂದು ಸಹಾಯವನ್ನು ಮಾಡ್ತಾ ಇದ್ರು. ಆಗಿನ ಕಾಲದಲ್ಲೆಲ್ಲ ಹೇಗೆ ಇತ್ತು, ಮುಯಿಗೆ ಮುಯಿ ಅಂತ ತೀರಿಸ್ತಾ ಇದ್ರು, ಹೌದಲ್ಲ? ಮುಯಿಗೆ ನಾನ್ ಮನೆ ಕಟ್ಬೇಕಾದ್ರೆ ನೀವೆಲ್ಲ ಬನ್ನಿ, ನೀನ್ ಮನೆ ಕಟ್ಬೇಕಾದ್ರೆ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ರು. ಆಗ ಅಲ್ಲಿ ಹಣಕಾಸಿನ ವ್ಯವಹಾರಗಳು ಯಾವುದು ಆಗ್ತಾ ಇರ್ಲಿಲ್ಲ. ಅವನು ಲೆಕ್ಕ ಹಾಕತ್ತಾ ಇದ್ದ, ಇವನು ರಾಮಣ್ಣ ನಮ್ಮ ಮನೆ ಕಟ್ಟಕ್ಕೆ ಎಷ್ಟು ದಿನ ಬಂದಿದ್ದಾನೆ, ಎಷ್ಟು ದಿನ ದುಡಿದಿದ್ದಾನೆ ಅಂತ. ಅವ್ನು ಊಟ ಕೊಟ್ರೆ ಸಾಕು ಮಾಡ್ತಾ ಇದ್ದ. ಹೀಗೆ ಪಾರಂಪರೆ ಇತ್ತು. ಈ ಪಾರಂಪರೆ ಈಗೂ ಸುತ್ತ ನಾವು ಬಳಸ್ಬೋದು, ಏನು ಸಾಧ್ಯವಾಗಲ್ಲ ಅಂತ ಏನಿಲ್ಲ. ಆದರೆ ವ್ಯಾಮೋಹ ಜಾಸ್ತಿ ಆಗಿದೆ. ಅವನ ಮನೆ ಕಟ್ಬೇಕಾದ್ರೆ ಮತ್ತೆ ನಾನು ಮನೆ ಕಟ್ಬೇಕಾದ್ರೆ ಎಷ್ಟು ಸರಿ 15 ದಿನ ಕೂಲಿ ಮಾಡಿದ್ದಿ, ನಾನು ನಿಮ್ ಮನೆಗೆ 15 ದಿನ ಬೇಡ 20 ದಿನ ಬರ್ತೀನಪ್ಪ, ನೀನ್ ಕೆಲಸ ಮಾಡಿಸ್ಕೊ ಅಂತ ಹೇಳ್ತಾ ಇತ್ತು. ಕುಯ್ಯಿಗೆ ಕುಯ್ತಾ ಇತ್ತು. ಯಾವ್ದು ಬೇಡ, ಹೊಲ ಕುಯ್ತಾ ಇತ್ತಲ್ಲ ಗೊತ್ತಲ್ಲ ನಮ್ಗೆ ಹಳ್ಳಿಲಿ. ಈಗ ನಾವು ಹೊಲ ಕುಯ್ಬೇಕಾದ್ರೆ 10 ಜನ ಎಲ್ಲ ಸೇರ್ಕೊಂಡು ಹೊಲ ಕುಯ್ಯೋರು, ಅವನ ಹೊಲನು ಈ 10 ಜನ ಹೋಗಿ ಕುಯ್ತಾ ಇದ್ರು. ಹೀಗೆ ಸಮ ಭಾವ ಅಂದ್ರೆ ಬಾಳನ್ನ ಬಾಳ್ತಾ ಇದ್ರು ಎಲ್ಲ. ಆದ್ರೆ ಈಗ ಏನಾಗಿದೆ, ಈ ಸಮಬಾಳು ಅನ್ನುವಂಥದ್ದು ನಮ್ಮಿಂದ ನಾವೇ ಇದನ್ನ ಏನ್ ಮಾಡ್ತಾ ಇದೀವಿ, ದೂರ ಮಾಡ್ಕೊತಾ ಇದ್ದೀವಿ. ಈ ಪ್ರೀತಿ ವಿಶ್ವಾಸವನ್ನ ನಾವೇನ್ ಮಾಡ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ, ನಾವೆಲ್ಲ ಕಳ್ಕೊಂತಾ ಇದ್ದೇವೆ.
ಕಳ್ಕೊಂಡು
ಹಾಗಾಗಿ ನಿಮ್ಗೆಲ್ಲರಿಗೂ ಆ ಮನೆ ಕಟ್ಟಿರ್ತಾನೆ. ಆ ಮನೆ ಕಟ್ಟದ ಮೇಲೆ ಏನಾಗುತ್ತೆ, ಮಗು ಆಗುತ್ತೆ. ಇವಾಗ ಬಹಳ ಆಸೆ ಏನು, ಈ ಮಗುವನ್ನು ನಾವೇನ್ ಮಾಡ್ಬೇಕು, ಚೆನ್ನಾಗಿ ಓದಿಸ್ಬೇಕು, ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿಸ್ಬೇಕು ಅಂತ ಗಂಡ ಹೆಂಡತಿಗೆ ಬಹಳ ಆಸೆ ಬರುತ್ತೆ. ಭಗವಂತ ಕೊಡ್ತಾ ಇರ್ತಾನೆ, ಕೊಡ್ತಾ ಇರ್ತಾನೆ, ಕೊಡ್ತಾನೆ ಇರ್ತಾನೆ. ಕೊನೆಗೆ ಒಂದು ದಿನ ಎಷ್ಟು ಕೊಡ್ತಾನೋ ಅದೇ ತರ ಒಂದೊಂದು ಚೈನ್ಗೆ ಒಂದೊಂದು ಲಿಂಕ್ ಮಾಡ್ತಾ ಇರ್ತಾನೆ, ಕೊಟ್ಟು ಬೆಸಿಗೆ ಆಗ್ತಾ ಇರ್ತಾನೆ. ಗಂಡ ಹೆಂಡತಿ ಇದ್ರು, ಇನ್ನೊಂದು ಚೈನ್ ಏನಾಯ್ತು, ಬೆಸಿಗೆಯನ್ನ ಹಾಕದ ಭಗವಂತ. ಒಂದು ಮಗು ಆಯ್ತು, ಅಲ್ಲೊಂದು ಬೆಸಿಗೆ ಆಯ್ತು, ಹೌದಲ್ಲ? ಮಗು ಆದ್ಮೇಲೆ ವಿದ್ಯಾಭ್ಯಾಸ ಆಯ್ತು, ಮಗು ಬಹಳ ಚೆನ್ನಾಗಿ ಓದ್ತಾ ಇತ್ತು. ವಿದೇಶಕ್ಕೆ ಹೋಗ್ಬೇಕು, ಆತ ವಿದೇಶಕ್ಕೆ ಹೋದ.
ವಿದೇಶಕ್ಕೆ ಹೋದ, ದೊಡ್ಡ ಮನೆ, ಅಪ್ಪ ಅಮ್ಮ ಇಬ್ರೇ, ಇನ್ಯಾರು ಇಲ್ಲ. ಈತ ಸಂಪಾದನೆ ಮಾಡ್ದ, ಹಣವನ್ನ ಕೊಟ್ಟ, ಎಲ್ಲವನ್ನು ತಂದೆ ತಾಯಿಗೆ ಋಣವನ್ನು ತೀರಿಸ್ಬೇಕಂತ ಎಲ್ಲ ತೀರಿಸ್ತಾನೆ ಇದ್ದ ಇವನು. ಒಂದು ದಿನ ಏನಾಯ್ತು, ತಂದೆಗೆ ಆರೋಗ್ಯ ಸ್ಥಿತಿ ಕೆಡ್ತು, ದೇಹವನ್ನ ಬಿಟ್ಟರು. ಮಗನಿಗೆ ಒಂದು ದೂರವಾಣಿ ಮೂಲಕ ಕರೆ ಹೋಯಿತು. ಮಗ ಆ ತಕ್ಷಣ ಬರ್ಲಿಕ್ಕೆ ಆಗಲ್ಲ, ಅಮೆರಿಕ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅದು ಕನಿಷ್ಠ 2 ದಿನ 3 ದಿನ ಬೇಕಾಗುತ್ತೆ. ಮಗ ಏನ್ ಮಾಡ್ತಾನೆ, ಓ ನಮ್ಮ ತಂದೆಯವರು ತೀರೋಗಿದ್ದಾರೆ ಅಂತ ಹೇಳಿ ಏನೋ ಮಾಡ್ಕೊಂಡು ಬರ್ತಾನೆ. ತಾಯಿಗೆ ಸಮಾಧಾನ ಹೇಳ್ತಾನೆ, ಅಮ್ಮನಿಗೆ ಹೇಳ್ತಾನೆ, ಅಮ್ಮ ನನಗೆ ನಾನು ಇಷ್ಟು ದಿನ ಅಲ್ಲಿ ರಜಾ ಕೇಳಿದೀನಿ, ರಜಾ ಮುಗೀತು, ನಾನು ಹೋಗ್ಬೇಕು ಅಂತ ಹೇಳಿ ತಂದೆ ಕರ್ತವ್ಯವನ್ನು ಮುಗಿಸಿ ಅವನು ಹೋಗ್ಬೇಕಲ್ಲ, ತಾಯಿ ಕಣ್ಣಲ್ಲಿ ನೀರ್ ಹಾಕಿ ಹೇಳ್ತಾಳೆ, ಮಗು ಇಷ್ಟು ದೊಡ್ಡ ಮನೆಯಲ್ಲಿ ನಾನು ಒಬ್ಳೇ ಇರ್ಲಿಕ್ಕೆ ಆಗತ್ತಾ ಅಂತಾನೆ ತಾಯಿ. ಆಗ ಮಗನಿಗೆ ನೋವಾಗುತ್ತೆ, ಏನ್ ಮಾಡೋದು? ತಾಯಿ ಕೇಳ್ತಾಳೆ, ಒಂದ್ ಮದುವೆನಾದ್ರೂ ಆಗಪ್ಪ, ಕಣ್ಣೀರಿಗೆ ಬಿಸಿನೀರಿಗೆ ಆಶ್ರಯನಾದ್ರೂ ಆಗ್ತೆ ಒಂದ್ ಹೆಣ್ಮಗು ನನಗೆ ಅಂತ ಹೇಳಿದಾಗ ಇವನೇನ್ ಮಾಡ್ತಾನೆ, ಭಗವಂತನ ಇಚ್ಛೆನೋ ಸಂಕಲ್ಪನೋ ಅಲ್ಲೇ ಒಂದ್ ಹೆಣ್ಣನ್ನು ಮದುವೆ ಆಗ್ಬಿಟ್ಟಿರ್ತಾನೆ. ಯಾವ್ದೋ ಒಂದು ಕ್ಷಣ ಬರುತ್ತೆ, ಆ ಪರಿಸ್ಥಿತಿಗೆ ಅನುಗುಣವಾಗಿ ಮದುವೆ ಆಗಿರ್ತಾನೆ. ಈತನಿಗೆ ಬಹಳ ನೋವಾಗುತ್ತೆ. ಆಗ್ಲೇ ನಾನು ನೋಡ್ತೀನಿ, ಯೋಚನೆ ಮಾಡ್ತೀನಿ ಅಂತ ಹೇಳಿ ತಾಯಿಯನ್ನ ಮಗ ಏನ್ ಮಾಡ್ತಾನೆ, ಒಬ್ಬಳನ್ನ ಬಿಟ್ರೆ ಯಾರು ನೋಡ್ಕೊಳ್ಳಲ್ಲ, ನಮ್ಮ ತಾಯಿ ಊಟ ಬಿಡ್ತಾಳೆ, ನಿದ್ದೆ ಬಿಡ್ತಾಳೆ, ಮತ್ತೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಒಂದು ವೃದ್ಧಾಶ್ರಮಕ್ಕೆ ತಗೊಂಡೋಗಿ ತನ್ನ ತಾಯಿಯನ್ನು ಸೇರಿಸ್ತಾನೆ. ತಿಂಗಳ ವೃದ್ಧಾಶ್ರಮಕ್ಕೆ ಹಣವನ್ನ ಕಟ್ಕೊ ಬರ್ತಾ ಇರ್ತಾನೆ ಮಗ. ಆದ್ರೆ ಒಂದು ದಿನ ತಾಯಿಗೆ ತರಳ ಒಂದು ದೂರವಾಣಿ ಕರೆ ಹೋಗುತ್ತೆ, ನಿಮ್ಮ ತಾಯಿ ಅಸ್ತವ್ಯಸ್ತದಲ್ಲಿದ್ದಾರೆ, ನೀವು ಬಂದು ನಿಮ್ಮ ತಾಯಿಯವರನ್ನ ನೋಡಿ ಅಂತ. ಮಗ ಓಡೋಡ್ ಬರ್ತಾನೆ, ತಾಯಿಯ ತಲೆಯನ್ನ ತನ್ನ ತೊಡೆ ಮೇಲೆ ಹಾಕೊಂತಾನೆ, ಅಮ್ಮ ಚೆನ್ನಾಗಿದ್ದೀಯಾ ಅಂತ ಕೇಳ್ತಾನೆ. ತಾಯಿ, ಮಗು ನೀನ್ ಚೆನ್ನಾಗಿದ್ದೀಯಾ ಅಂತ ಕೇಳ್ತಾನೆ. ಆಗ ತಾಯಿ ಹೇಳ್ತಾಳೆ, ನನ್ನ ಚಂದ ಇರ್ಲಪ್ಪ, ನನ್ನ ಚಂದ ಆಯ್ತು, ಎಲ್ಲ ನಂದು ಮುಗಿದಿದೆ, ನೀನ್ ಚೆನ್ನಾಗಿರ್ಬೇಕು, ನನ್ಗೊಂದು ಆಸೆ ಇದೆ, ಮದುವೆ ನೋಡ್ಬೇಕು, ಮದುವೆ ಮಾಡ್ಬೇಕು, ಮೊಮ್ಮಕ್ಳು ನೋಡ್ಬೇಕನ್ನೋ ಆಸೆ ಇತ್ತು, ಇದು ನನಗೆ ದೇವರು ಈ ಭಾಗ್ಯವನ್ನ ಕೊಡ್ಲೇ ಇಲ್ಲ. ನೋಡಿ, ಭಗವಂತನನ್ನ ನಿಷ್ಠೂರ ಮಾಡೋದು. ಭಗವಂತ ಎಲ್ಲವನ್ನು ಕೊಟ್ಟಾಗ ಮಗನನ್ನ ಪರದೇಶಕ್ಕೆ ಕಳಿಸಿದ್ದು ನೀವೇ, ಪರದೇಶಕ್ಕೆ ಹೋಗ್ಬೇಕಂತ ಆಸೆ ಪಟ್ಟವರು ನೀವೇ. ಕೊನೆಗೆ ನಿಮ್ಮ ಕ್ರಿಯೆಗಳಲ್ಲಿ, ನಿಮ್ಮ ಒಂದು ಸಾಧನೆಗಳಲ್ಲಿ ನಿಮ್ಮ ಮಕ್ಕಳು ಮಾಡಿದಂತ ಅಪರಾಧಕ್ಕೆ ಮತ್ತೆ ಭಗವಂತನನ್ನು ನಾವು ನಿಷ್ಠೂರ ಮಾಡೋದು ಯಾಕೆ? ನೋಡಿ, ಏನೇ ಕಷ್ಟ ಬಂದ್ರು ನಾವು ಭಗವಂತನನ್ನ ನಾವೇನ್ ಮಾಡ್ತೀವಿ, ಬೈತೀವಿ, ದೇವರು ನಮ್ಗೆ ಇಂಥ ಪರಿಸ್ಥಿತಿ ಮಾಡಿದಾನೆ ಅಂತ. ಆ ಪರಿಸ್ಥಿತಿ ಮಾಡ್ಕೊಂಡವರು ನಾವೇ, ಅದನ್ನ ನಾವು ಯೋಚನೆ ಮಾಡಲ್ಲ. ನಂತರ ಇನ್ನೇನು ಜೀವ ಹೋಗೋ ಸಮಯ ಇದೆ, ಇವಾಗ ಏನ್ ಕೇಳೋದು ಅಂತ ಹೇಳಿ, ಆಗ್ಲಮ್ಮ ನೀವೇನ್ ಹೇಳಿದ್ರು ಕೇಳ್ತೀನಿ ಅಂತ ಅಂದಾಗ ಆ ತಾಯಿ ಹೇಳ್ತಾಳೆ, ನೋಡಪ್ಪ, ಈ ಆಶ್ರಮಕ್ಕೆ ಒಂದಿಷ್ಟು ಹಣವನ್ನ ಭದ್ರತೆ ಮಾಡಬೇಕು. ಈ ಆಶ್ರಮಕ್ಕೆ ತಿರುಗುವಂತ ಏನು ಆ ಒಂದು ಏನ್ ಹೇಳ್ತೀವಿ, ಗಾಳಿಪಟ ಅಂತ ಹೇಳ್ತೀವಿ ಅದನ್ನ. ಅಂದ್ರೆ ಅದನ್ನ ಫ್ಯಾನ್ ಅಂತ ಇಂಗ್ಲಿಷ್ ಅಲ್ಲಿ ನೀವು ಕರಿತೀವಿ. ಅದನ್ನ ಹಾಕ್ಸ್ಬೇಕು. ತಂಗ್ಳ ಪೆಟ್ಟಿಗೆಯನ್ನ ತರಬೇಕು. ತಂಗ್ಳ ಪೆಟ್ಟಿಗೆ ಅಂದ್ರೆ ಏನು? ಓ, ಇದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ ನೀವು. ಫೀಲ್ಡ್ಸ್ ಅಂತ ಚೆನ್ನಾಗಿ ಹೇಳ್ತೀರಿ. ಅದನ್ನೆಲ್ಲ ಇಡಬೇಕು ಅಂತ ಹೇಳಿದಾಗ ತಾಯಿನ ಮಗ ಕೇಳ್ತಾನೆ, ಅಯ್ಯೋ, ಇಷ್ಟು ದಿನ ನೀನೇನೂ ಕೇಳಲಿಲ್ಲ, ಇವಾಗ ಕೇಳ್ತಾ ಇದೆಯಲ್ಲ ಅಂದ್ರೆ ತಾಯಿ ಹೇಳ್ತಾಳೆ, ಕರುಣಾಮಯಿ ಮಾತೃಮಯಿ ಅಂತ ಹೇಳ್ತೀವಿ. ಅಪ್ಪ, ನೀನು ಮದುವೆ ಆಯ್ತಿಯಲ್ಲಪ್ಪ, ನಿನಗೂ ಮಕ್ಳಾಗ್ತಾರಲ್ಲಪ್ಪ, ನೀನು ಅಮೆರಿಕಕ್ಕೆ ನಿನ್ ಮಕ್ಕಳನ್ನ ಓದಕ್ಕೆ ಕಳಿಸ್ತೀಯಲ್ಲಪ್ಪ, ಅವಾಗ ಹೆಚ್ಚು ಕಮ್ಮಿ ಆದ್ರೆ ವೃದ್ಧಾಶ್ರಮಕ್ಕೆ ನೀನು ಒಂದಿನ ಬರ್ಬೇಕಲ್ಲ, ಅದಕ್ಕೆ ನಾನ್ ಪಟ್ಟಂತ ಕಷ್ಟವನ್ನ ನೀನ್ ಪಡಬಾರ್ದು, ಮುಂಜಾಗ್ರತೆಯನ್ನು ಮಾಡ್ಕೋಬೇಕು, ನೀನ್ ಚೆನ್ನಾಗಿರ್ಬೇಕಂತ ನಾನು ನಿನ್ಗೆ ಹೇಳ್ತಾ ಇದ್ದೀನಿ. ತಾಯಿ ಸಾಯುವ ಪರಿಸ್ಥಿತಿಯಲ್ಲಿ ಮಗುವನ್ನ ಸಂರಕ್ಷಣೆ ಮಾಡುವಂತ ಮಾತೃ ಹೃದಯ ಇರುವಂತ ತಾಯಿ ಭಾರತ ದೇಶ ಇದು. ಅದಕ್ಕೆ ನಾವು ಹೆಣ್ಣು ಮಕ್ಕಳಿಗೆ ಆದಿಗುರು ಶಂಕರಾಚಾರ್ಯ ಭಗವತ್ಪಾದಾಚಾರ್ಯರು ಹೇಳಿದ್ದಾರೆ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳಲ್ಲೂ ಸಾಕ್ಷಾತ್ ಜಗನ್ಮಾತೆ ನೆಲೆಸಿದ್ದಾಳೆ, ಎಲ್ಲರಲ್ಲೂ ಭಗವತಿ ಇದ್ದಾಳೆ. ಅದಕ್ಕೆ ನಾವು ಎಲ್ಲ ಹೆಣ್ಣು ಮಕ್ಕಳನ್ನ ತಾಯಿ ಸ್ವರೂಪವಾಗಿ ನೋಡಬೇಕು. ಎಲ್ಲ ಹೆಣ್ಣು ಮಕ್ಕಳನ್ನು ನಾವು ಸನ್ಯಾಸಿಗಳು ಏನಂದ್ರೆ ಯಾಕೆ ನೋಡ್ಬೇಕು? ತಾಯಿ ಸ್ವರೂಪವಾಗಿ ನೋಡಬೇಕು. ಅದಕ್ಕೆ ಭಾರತ ದೇಶವನ್ನ, ನಮ್ಮ ಕರ್ನಾಟಕ ರಾಜ್ಯವನ್ನ ತಾಯಿ ಭಾರತಿ ಅಂತ ದೇಶವನ್ನ ನಾವು ಹೋಲಿಸಿದ್ದೇವೆ. ಕರ್ನಾಟಕವನ್ನ ಕರ್ನಾಟಕ ಮಾತೆ ಅಂತ ಮಾತೆಗೆ ಹೋಲಿಸಿದ್ದಾರೆ. ಗಂಗೆ, ಯಮುನೆ, ತುಂಗೆ, ಸರಸ್ವತಿ, ಕಾವೇರಿ, ನರ್ಮದೆ, ಸಿಂಧು, ಕೃಷ್ಣೆ ಎಲ್ಲ ಸಪ್ತ ನದಿಗಳನ್ನ, ಸಪ್ತ ಸಾಗರವನ್ನ ಮಾತೆಯರಿಗೆ ಹೋಲಿಸಿದ್ದಾರೆ. ಕದಂಬ ವನವಾಸಿನಿ, ಕದಂಬ ವೃಕ್ಷವನ್ನು ಮಾತೃಗೆ ಹೋಲಿಸಿದ್ದಾರೆ. ಹೀಗಾಗಿ ಭಾರತ ದೇಶದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ನಾವು ಯಾರು ಕೊಟ್ಟಿದ್ದೇವೆ? ಯಾರು ಕೊಟ್ಟಿದ್ದೇವೆ? ಹೆಣ್ಣು ಮಕ್ಕಳಿಗೆ, ತಾಯಂದಿರಿಗೆ ಕೊಟ್ಟಿದ್ದೇವೆ. ಉಳಿಸೋರು ಯಾರಾದ್ರೂ ಇದ್ರೆ ಅದು ಯಾರು? ಯಾರು? ಯಾರು ಅಂತ ಹೇಳಿದ್ರೆ ನೀವು ಯಾರು ಹೇಳ್ತಾ ಇಲ್ವಲ್ಲ? ಹೆಣ್ಣು ಮಕ್ಕಳು. ಹಾಗಾಗಿ ನೀವು ಇವತ್ತು ಒಂದು ಪ್ರಾರ್ಥನೆ ಮಾಡಬೇಕು ಎಲ್ಲ. ಆ ಪ್ರಾರ್ಥನೆ ಏನು ಗೊತ್ತಾ? ಎಲ್ಲ ಕೈ ಎತ್ತಿ, ಎರಡು ಕೈ ಎತ್ತಬೇಕು ಎಲ್ಲ ಹೆಣ್ಮಕ್ಳು. ಗಂಡು ಮಕ್ಳು ಬೇಡ, ಹೆಣ್ಮಕ್ಳು. ಗಂಡು ಮಕ್ಳು ಒಂದು ಪ್ರಾರ್ಥನೆ ಮೇಲೆ ಮಾಡ್ಸೋಣ. ಹೆಣ್ಮಕ್ಳೆಲ್ಲ ಜೋರಾಗಿ ಎತ್ತಬೇಕು, ಆನ್ಸರ್ ತರ ಇರ್ಬೇಕೆಲ್ಲ.
ನೋಡಿ, ಹೇಳಿ, ಜೋರಾಗಿ ಹೇಳಬೇಕು. ಪಿತೃಪಕ್ಷದ ಪವಿತ್ರವಾದ ಶುಭ ದಿನದಂದು ನಾವು ಒಂದು ಪ್ರಮಾಣವನ್ನ ಮಾಡುತ್ತೇವೆ. ಹಿಂದೆಗಡೆ ಯಾರು ಹೇಳ್ತಾ ಇಲ್ಲ. ಪ್ರಮಾಣವನ್ನ ಮಾಡುತ್ತೇವೆ. ನಮ್ಮ ಮನೆಯಲ್ಲಿ ನಾವು ಭಗವದ್ಗೀತೆಯನ್ನ ತಂದು ಆರಾಧನೆ ಮಾಡಿ ನಮ್ಮ ಮಕ್ಕಳಿಗೆ ನಾವು ಭಗವದ್ಗೀತೆಯ ಶ್ಲೋಕವನ್ನ ಪಠನವನ್ನ ಮಾಡಿಸ್ತೇವೆ. ಈ ಮಾತು ಸತ್ಯ. ನಾವು ಇನ್ನು ಮುಂದೆ ನಮ್ಮ ಭಾರತದ ಎಲ್ಲ ಹಬ್ಬಗಳನ್ನ, ಹರಿದಿನಗಳನ್ನ ಸಂಸ್ಕೃತಿಯಾಗಿ ಶುಭ ಸಮಾರಂಭವನ್ನ ನಾವು ನಮ್ಮ ಧರ್ಮದ, ಸನಾತನ ಧರ್ಮದ ಆಚರಣೆಯನ್ನ ನಾವೆಲ್ಲ ಒಗ್ಗ ಅಂದ್ರೆ ಒಗ್ಗ ಒಗ್ಗ ನಾವೆಲ್ಲ ಒಗ್ಗಟ್ಟಿನಿಂದ ಹಬ್ಬವನ್ನ ಮಾಡುತ್ತೇವೆ. ಹಬ್ಬವನ್ನ ಮಾಡದಲೇ ಇರುವವರನ್ನ ನಮ್ಮ ಮನೆಗೆ ಕರೆದುಕೊಂಡು ಅವರಿಗೆ ಪ್ರಸಾದವನ್ನ ನೀಡುತ್ತೇವೆ.
ರಾಣಿ.
ಈ ಮಾತು ಸತ್ಯ. ಸಮವಸ್ತ್ರವನ್ನ ಧರಿಸುತ್ತೇವೆ. ಇದು ಪ್ರಮಾಣ ಆಗಿದೆ. ನೀವೆಲ್ಲ ಮಾಡಿದ್ದೀರಿ. ಯಾರು ಕೇಳಿಸ್ಕೊಂಡಿದ್ದೀರೋ ಹೇಳಿ, ಅವರು ಪ್ರಮಾಣ ಮಾಡ್ದಂಗೆ. ನಾವು ಮಾಡಿಲ್ಲ ಅನ್ನೋಗಿಲ್ಲ, ಕೇಳಿಸ್ಕೊಂಡಿರೋರು ಮಾಡ್ದಾಗೆ. ನೋಡಿ, ನೀವು ಯಾರು ಕೈಯಿಂದ 2 ನಿಮಿಷ ಎತ್ತಲಿಕ್ಕೆ ಶಕ್ತಿ ಇಲ್ಲ ನಿಮ್ಗೆ. ಎಷ್ಟು ನಿಮಿಷ? ಯಾಕೆ ಅಂದ್ರೆ ನೀವು ತಿಂತಾ ಇರುವಂತ ಏನ್ ಹೇಳ್ತೀರಿ, ಇದು ಗೋಬಿ, ಪಾನಿಪುರಿ, ಈ ಮಸಾಲ ಪುರಿ ಇವೆಲ್ಲ ಬಿಡ್ಬೇಕು ನೀವು ಫಸ್ಟು. ಮನೆಯಲ್ಲಿ ನಮ್ಮಲ್ಲಿ ಭೂಮಿ ತಾಯಿ ಕೊಟ್ಟಂತ ರೈತರು ಬೆಳೆದಂಥದ್ದನ್ನ ನಾವು ಕ್ರಯ ಮಾಡಬೇಕು. ಅದನ್ನ ಮನೆಗೆ ತರೋದು, ಶುದ್ಧವಾಗಿ ಅಡುಗೆ ಮಾಡೋದು, ಮಕ್ಕಳನ್ನು ಕಾಪಾಡ್ಕೊಳ್ಳೋದು, ನಾವು ನಮ್ಮ ದೇಹವನ್ನ ಕಾಪಾಡ್ಕೊಳ್ಳೋದಾಗ್ಬೇಕು. ಅದಕ್ಕೆ ನಾನು ಒಂದು ತಾಯಿ ಹೃದಯ ಒಂದು ಕಥೆಯನ್ನು ಯಾಕೆ ಹೇಳಿದೆ ಅಂದ್ರೆ, ಶ್ರೀಮಠದಲ್ಲಿ ಸುಮಂಗಲಿಯರೆಲ್ಲ ಮಡಿ ವಸ್ತ್ರವನ್ನ ಅಂದ್ರೆ ಸೀರೆಯನ್ನ ಎಲ್ಲರೂ ಧರಿಸಬೇಕು, ಮೈ ತುಂಬ ಸರಗನ್ನ ಹಾಕ್ಬೇಕು. ಈಗಲೂ ಕೆಲವರು ಹಾಕಿಲ್ಲ, ದಯವಿಟ್ಟು ಹಾಕ್ಬೇಕು. ನೀವೆಲ್ಲ ನಿಮಗೆ ಒಂದು ಕಡೆ ಭಕ್ತಿ ಭಾವನೆಗಳು ಬರಬೇಕು. ಮತ್ತೆ ನಿಮ್ಮ ಮಾಂಗಲ್ಯ ಸರಗಳು ಯಾರಿಗೂ ಕಾಣಬೇಡ ಹಾಗೆ ಬಟ್ಟೆಯನ್ನ ಹಾಕಬೇಕು. ಯಾಕೆ? ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಒಬ್ಬ ಬೈಕಲ್ಲಿ ಬರ್ತಾನೆ, ಈ ರೋಡ್ ಎಲ್ಲಿ ಹೋಗುತ್ತೆ ಅಂದ್ರೆ, ಈ ರೋಡ್ ಮುಂದೆ ಅಂಗಡಿಗೆ ಹೋಗುತ್ತೆ ಅಂದ್ರೆ ಇಲ್ಲಿ ಚೈನ್ ಕಿತ್ಕೊಂಡು ಹೋಗಿರ್ತಾನೆ. ಅದೇ ಮೈ ತುಂಬಾ ಸೀರೆಯನ್ನು ಹೊತ್ಕೊಂಡಿದ್ರೆ ಪ್ರಾಣನೂ ಉಳಿಯುತ್ತೆ, ನಿಮ್ಮ ಯಜಮಾನರು ಮಾಡಿಸ್ಕೊಟ್ಟಂತ ಕಷ್ಟಪಟ್ಟಂತ ಚಿನ್ನದ ಸರಾನು ಉಳಿಯುತ್ತೆ. ಹಾಗಾಗಿ ಯಾರು ಮಾಂಗಲ್ಯವನ್ನ ಪರಪುರುಷರಿಗೆ ತೋರಬಾರ್ದು, ಪರರು ನಿಮ್ಮ ಮಾಂಗಲ್ಯವನ್ನ ನೋಡಬಾರ್ದು. ಹಾಗೆ ನೀವು ಮೈತುಂಬ ಬಟ್ಟೆಯನ್ನ ಹಾಕ್ಬೇಕು. ನೀವು ಮತ್ತೆ ಬೇರೆ ಬಟ್ಟೆ ಹಾಕಿದ್ರು ಒಂದು ದುಪ್ಪಟವನ್ನ ಹಾಕ್ಬೇಕು. ಗಂಡು ಮಕ್ಕಳೆಲ್ಲ ಪಂಚಶಲ್ಯವನ್ನ ಹಾಕ್ಬೇಕು. ಇದು ಸಾಮೂಹಿಕವಾಗಿ ಇನ್ನು ಮುಂದೆ ಶ್ರೀಮಠಕ್ಕೆ ಬರೋರು ಇದನ್ನೆಲ್ಲ ಪರಿಪಾಲನೆ ಮಾಡಬೇಕು. ನಾವು 15 ದಿವಸದಿಂದನೂ ಹೇಳಿದೀವಿ, ಇವತ್ತು ಹೇಳ್ತಾ ಇದ್ದೀವಿ. ಮುಂದಿನ ಅಮಾವಾಸ್ಯೆಯ ಪವಿತ್ರವಾದ ದಿನ ದೇವತಾ ಕಾರ್ಯದಲ್ಲಿ ಇವತ್ತು ಎಲ್ಲರ ಹಿರಿಯರನ್ನು ನೆನೆಸಿ ದೇವರಲ್ಲಿ ಧೂಪ ದೀಪಗಳನ್ನು ಹಾಕ್ತೇವೆ. ನಮ್ಮ ಪೂರ್ವಿಕರು ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು, ಸ್ವಾಮಿ ವಿವೇಕಾನಂದರು, ನಮ್ಮ ಎಲ್ಲ ಮಹಾ ಋಷಿಗಳು ಮತ್ತೆ ಈ ರಾಷ್ಟ್ರಕ್ಕೆ ಬರಬೇಕು, ಈ ದೇಶವನ್ನು ಅವರು ಸಂರಕ್ಷಣೆ ಮಾಡಿ ಕಾಪಾಡಬೇಕು, ನೀವು ಬನ್ನಿ ಅಂತ ಹೇಳಿ ಅವರಲ್ಲಿ ನೀವೆಲ್ಲ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡೋಣ. ಮತ್ತೆ ಅವರೆಲ್ಲ ಹೊರಗೆ ಬರ್ತಾರೆ, ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡ್ತಾರೆ, ಕಾಪಾಡ್ತಾರೆ. ಇದು ಶಾಸ್ತ್ರದಲ್ಲೆಲ್ಲ ಉಲ್ಲೇಖವಾಗಿದೆ. ಹಾಗಾಗಿ ಮುಂದೆ ನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ಶಾರದಾ ನವರಾತ್ರಿ ಶ್ರೀ ಕ್ಷೇತ್ರದಲ್ಲಿ ಮುಂದಿನ ಅಮಾವಾಸ್ಯೆ ಆದಂತ ಮರುದಿನ ಪ್ರಾರಂಭ ಆಗುತ್ತೆ. ಅದನ್ನ ಶರನ್ನವರಾತ್ರಿ ಅಂತ ಕರೀತಾರೆ. ಯಾವ ದಿನಾಂಕ ಶರನ್ನವರಾತ್ರಿ? ಎಷ್ಟನೇ ತಾರೀಕು ಬಿದ್ದಿದೆ? ಅಮಾವಾಸ್ಯೆ 2ನೇ ತಾರೀಕಿನಿಂದ ಅಮಾವಾಸ್ಯೆಯ ಶುಭ ದಿನದಲ್ಲಿ ನಾವು ಪೂಜೆ ಮಾಡಿಸ್ತೇವೆ. 3ನೇ ತಾರೀಕಿಂದ, 2ನೇ ತಾರೀಕು ಶರನ್ನವರಾತ್ರಿ, 1ನೇ ತಾರೀಕಿಂದನೇ ಎಲ್ಲ ಸಿದ್ಧತೆಗಳಾಗ್ತದೆ. ಹೆಣ್ಮಕ್ಳು ಲಲಿತ ಸಹಸ್ರನಾಮ ಮಾಡೋರು, ತ್ರಿಶತಿ ಅರ್ಚನೆ ಮಾಡೋರು ಎಲ್ಲರೂ ನವರಾತ್ರಿಯಲ್ಲಿ ಬರಬೇಕು. ಅಮ್ಮನವರಿಗೆ ವಿರಾಜಮಾನವಾಗಿ ರಜತ ಸಿಂಹಾಸನ, ಸ್ವರ್ಣ ಸಿಂಹಾಸನಗಳಿಂದ ಅಲಂಕಾರ ಆಗಿರುತ್ತೆ. ಅಮ್ಮನವರಿಗೆ ನಿತ್ಯೋತ್ಸವ ಆಗುತ್ತೆ. 10 ದಿನ, 11 ದಿನ ನಿತ್ಯೋತ್ಸವ ಇರುತ್ತೆ. ಅಮ್ಮನವರಿಗೆ ಪ್ರತಿ ರಾತ್ರಿ 9 ಗಂಟೆಗೆ ಮಹಾ ಉತ್ಸವ ಆಗುತ್ತೆ. ಬೆಳಗ್ಗೆ ಯಾವ ಹೋಮಗಳು ಸ್ಟಾರ್ಟ್ ಆಗ್ತದೆ, ಸಂಜೆ ಹೋಮಗಳು ಇರುತ್ತೆ. ಎಲ್ಲರೂ ಸುಧಾ 10 ದಿನಗಳು ಬಂದು ಸೇವೆ ಮಾಡೋರಿಗೆ ಇಲ್ಲಿ ಎಲ್ಲ ಪ್ರಸಾದದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನ ಶ್ರೀಮಠ ಮಾಡಿರುತ್ತೆ. ಮತ್ತೆ ಇಂಥ ಪವಿತ್ರವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಭಗವತಿಯ ಅನುಗ್ರಹವನ್ನು ನಿಮಗೆ ಕೊಡಿಸಿದ್ದೇವೆ. ಇನ್ನು ಮುಂದೆ ಶ್ರೀಮಠದಲ್ಲಿ ಪ್ರತಿನಿತ್ಯ ನಡೆಯುವಂತಹ ಮಾಸೋತ್ಸವ, ಪಕ್ಷೋತ್ಸವ, ವಾರೋತ್ಸವಗಳು ಎಲ್ಲವೂ ಸುಧಾ ಶಾಸ್ತ್ರಬದ್ಧವಾಗಿ ನಡೆಯುತ್ತೆ. ಇವತ್ತು ಪೌರ್ಣಮಿ ಇದೆ. ಏನು ಪೌರ್ಣಮಿ ಇದೆ. ಇವತ್ತಿನ ನಾವು ಪಿತೃಪಕ್ಷಕ್ಕೆ ಏನ್ ಮಾಡಿದ್ದೀವಿ? ಶುಭ ಮುಹೂರ್ತದಲ್ಲಿ ಕಾಲನ್ನು ಇಟ್ಟಿದ್ದೇವೆ. ಭಗವಂತ ನಿಮ್ಮೆಲ್ಲರನ್ನ ಮನಸ್ಸಿನಲ್ಲಿರುವಂತ ನಿಮಗೆ ಪಿತೃ ಋಣಗಳು, ಮಾತೃ ಋಣಗಳು, ಯಾವುದೇ ಋಣಗಳಿದ್ರು ಇಲ್ಲಿಗೆ ಸಮಾಪ್ತಿ ಆಗಲಿ ಅಂತ ಎಲ್ಲರನ್ನು ತಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಲ್ಲಿಗೆ ಸಮಾಪ್ತಿ ಆಗ್ತದೆ. ದೋಷಗಳಿದ್ರು ಸುಧಾ ಅಲ್ಲಿಗೆ ಎಲ್ಲವೂ ಏನಾಗ್ತದೆ, ಪಿತೃರನ್ನು ನಾವು ಸ್ಮರಣೆ ಮಾಡಿದಾಗ ದೋಷಗಳು ದೂರ ಆಗ್ತದೆ ಅಂತ ಹೇಳಿ ಇವತ್ತು ಶ್ರೀಮಠದ ಸದ್ಭಕ್ತರು ನವರಾತ್ರಿಗೆ ಇಲ್ಲಿ ವಿಶೇಷವಾಗಿ ಹೂವಿನ ಅಲಂಕಾರದ ಸೇವೆಗಳಿರುತ್ತೆ. ಅಂದ್ರೆ ಪ್ರತಿನಿತ್ಯವೂ ಅಮ್ಮನವರಿಗೆ 3 ಅಭಿಷೇಕ, ಅಂದ್ರೆ ಏಕಾಂತ ಸೇವೆ ಒಂದಿರಲ್ಲ. ಅಮ್ಮನವರಿಗೆ ಪ್ರಾತಃ ಕಾಲದ ಮಹಾಸೇವೆ, ಮಧ್ಯಾಂತರದ ಮಹಾಸೇವೆ, ಮತ್ತೆ ರಾತ್ರಿ ಸೇವೆ 3 ಇರುತ್ತೆ ಮೂಲ ದೇವರಲ್ಲಿ. ಮತ್ತೆ ಅಮ್ಮನವರು ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರು ಏನು ರಥಾರೂಢರಾಗಿ ಈಗ ಸಿಂಹಾಸನದಲ್ಲಿ ಮಂಗಳಮೂರ್ತಿಯ ರೂಪದಲ್ಲಿದ್ದಾರೋ ಅವರಿಗೆ ಪ್ರಾಕಾರ ಉತ್ಸವ, ಅಷ್ಟವಂದಾನ ಸೇವೆ, ಸರ್ವ ಸೇವೆಗಳು ನಡೀತವೆ. ಇಂಥ ಪವಿತ್ರವಾದ ಸೇವೆಯಲ್ಲಿ ನೀವೆಲ್ಲ ಪಾಲ್ಗೊಳ್ಳಬೇಕು. ಈ ಸೇವೆಯಲ್ಲಿ ಏನಂದ್ರೆ ವಿಶೇಷವಾಗಿ ಹೋಮಕ್ಕೆ ವಿದ್ಯಾಚೌಡೇಶ್ವರಿ ಅಂತರಾಳ ಭಕ್ತ ಜನಾನಾಂಚ ಅಂತ ಸಂಕಲ್ಪ ಆಗುತ್ತೆ. ಯಾರೇ ಸೇವೆ ಮಾಡಿದ್ರು ಯಾರ ಹೆಸರನ್ನು ಹೋಮದಲ್ಲಿ ಪ್ರತ್ಯೇಕವಾಗಿ ಹೇಳಲ್ಲ. ನೀವು ಏನೇ ಸೇವೆ ಕೊಟ್ಟರು ನಿಮ್ಮ ಹೆಸರನ್ನ ಅಲ್ಲಿ ದೇವರ ಮುಂದೆ ಹೇಳಲ್ಲ. ಒಂದೇ ಸಂಕಲ್ಪ ಆಗುತ್ತೆ, ಭರತ ರಾಷ್ಟ್ರ ಸರ್ವೇ ಜನ ಸುಖಿನೋ ಭವಂತು, ವಿದ್ಯಾಚೌಡೇಶ್ವರಿ ಅಂತರಾಳ ಭಕ್ತ ಜನಾನಾಂಚ ಮನೋವಾಂಛಿತ ಧರ್ಮಾರ್ಥ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಂತ ಹೇಳಿ ಮಂತ್ರೋಪಚಾರದಲ್ಲಿ ನಿತ್ಯವೂ ದೇವರಿಗೆ ಸೇವೆ ಆಗುತ್ತೆ. ಇವತ್ತು ಹಾಗೆ ಆಗಿದೆ, ಮುಂದೆನೂ ಹಾಗೆ ಆಗುತ್ತೆ. ಯಾಕೆಂದ್ರೆ ಪ್ರತ್ಯೇಕವಾಗಿ ಹೆಸರನ್ನ ಯಾರು ಹೇಳಕಬೇಡ್ದು. ಇವಾಗ ನಾವು ಸ್ವಾಮಿಗಳಿದ್ದೇವೆ, ನಮ್ಮ ಹೆಸರನ್ನ ಏನಾದ್ರೂ ಪ್ರತ್ಯೇಕವಾಗಿ ಹೇಳಿದ್ದೆ ಆದ್ರೆ ಒಬ್ಬರಿಗೆ ಫಲ ಸಿಗುತ್ತೆ. ಅವಾಗ ದೇವರು ಯೋಚನೆ ಮಾಡ್ತಾನೆ, ಓಹೋ ಇವನು ಒಬ್ಬನಿಗೆ ಗೋಸ್ಕರ ಮಾಡ್ಕೊತಾ ಇದ್ದಾನೆ, ಇವನಿಗೆ ಆ ಫಲವನ್ನ ಕೊಡಬೇಡ್ದು, ನಾನು ಸುಮ್ಮನೆ ಇರ್ಬೇಕಂತಾನೆ. ಅವಾಗ ನಾವು ಭಗವಂತನಲ್ಲಿ ಅಂತರಾಳ ಭಕ್ತರು ಅಂತ ಹೇಳಿದ್ರೆ ಅದ್ರಲ್ಲಿ ನಾವೆಲ್ಲ ಸೇರ್ಕಂತೀವಿ, ಭಗವಂತ ತಥಾಸ್ತು ಅಂತ ಅನುಗ್ರಹ ಮಾಡ್ತಾನೆ. ಇದು ಶಾಸ್ತ್ರದಲ್ಲಿದೆ. ಹಾಗಾಗಿ ಈ ಕಡೆ ಶನೇಶ್ವರನಿಗೆ ಅಲಂಕಾರ ಆಗಿದೆ, ವಿದ್ಯಾಚೌಡೇಶ್ವರಿ ಅಮ್ಮನವರು ರಥಾರೂಢರಾಗಿ ಸಿಂಹಾಸನದಲ್ಲಿದ್ದಾಳೆ. ಈ ಕಡೆ ಚಿಕ್ಕಚೌಡಮ್ಮನವರು ಸುಧಾ ಭಕ್ತರನ್ನ ತಾಯಿಯಂತೆ ಕಾಪಾಡುವಂತದ ಕರುಣಾಮಹಿಯವರು. ಈ ಕ್ಷೇತ್ರದಲ್ಲಿ ನಾವೆಲ್ಲ ಚೆನ್ನಾಗಿದ್ದೀವಿ ಅಂದ್ರೆ ಆಕೆ ಈ ಕ್ಷೇತ್ರವನ್ನ ಸಂರಕ್ಷಣೆ ಮಾಡ ಕಾಯೋ ಶಕ್ತಿ ಚಿಕ್ಕಚೌಡಮ್ಮನಿಗೆ ಇರೋದು. ನಾವು ಹೇಳ್ತಾ ಇರ್ತೀವಿ, ಒಂದು ಹೈಕೋರ್ಟ್ ಆದ್ರೆ ಒಂದು ಸುಪ್ರೀಂ ಕೋರ್ಟ್ ಅಂತ. ಆದ್ರೆ ಸುಪ್ರೀಮೇ ನಮ್ಗೆ ಚಿಕ್ಕಚೌಡಮ್ಮ. ಯಾಕೆಂದ್ರೆ ಅವಳು ಹೆಂಗೆ ಅಂದ್ರೆ, ನಾವು ಕಷ್ಟದಲ್ಲಿದ್ದೀವಿ ಮಠದಲ್ಲಿ ಅಂತ ಹೇಳಿ ಗೊತ್ತಾಯ್ತು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರೆ ಆ ಪ್ರಾರ್ಥನೆಯನ್ನ ಶೀಘ್ರವಾಗಿ ಪರಿಹಾರ ಮಾಡ್ತಾರೆ. ನಾವ್ ಹೇಳುದು, ನಿನ್ನೆ ಮಠದಲ್ಲಿ ತುಪ್ಪ ಇರಲಿಲ್ಲ, ಏನ್ ಹೇಳಿದ್ವಿ, ತುಪ್ಪ ಖಾಲಿ ಆಗಿದೆ, ದೇವರ ದೀಪಕ್ಕೆ ಏನ್ ಮಾಡೋದು ಅಂತ ಹೇಳಿದ್ವಿ. ಯಾರೋ ಭಕ್ತರು ಒಂದು 50 ಕೆಜಿ ತುಪ್ಪವನ್ನು ಕಳಿಸಿದ್ದಾರೆ. ರಾತ್ರಿ 11 ಗಂಟೆಯಲ್ಲಿ ಬಂದಿದೆ ತುಪ್ಪ. ಚಪ್ಪಾಳೆ ಹೊಡೆಯೋದಲ್ಲ, ಇದೆಲ್ಲ ಚಪ್ಪಾಳೆ ದೇವರ ಪ್ರಾರ್ಥನೆ ಮಾಡಿ ಸ್ಮರಣೆ ಮಾಡಿ ಭಗವತಿಗೆ ಚಪ್ಪಾಳೆ ಹೊಡೆಯೋದ ನಾವು ಚಪ್ಪಾಳೆ ಹೊಡಿಬೇಡ್ದು, ಪ್ರಾರ್ಥನೆ ಮಾಡ್ಕೊಳ್ಳಿ, ಸ್ಮರಣೆ ಮಾಡ್ಕೊಳ್ಳಿ. ಹಾಗೆ ಒಂದು ಸನ್ನಿವೇಶನೂ ನಮಗೆ ನಿನ್ನೆ 3 ದಿವಸದಿಂದ ಒಂದು ಸನ್ನಿವೇಶ ಬಂತು. ಆ ಸನ್ನಿವೇಶ ಏನಂದ್ರೆ, ಒಬ್ಬ ತಂದೆ ಮಗ, ನಿಮಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ, ಭಗವತಿ ನಮ್ಮನ್ನ ಕೈ ಹೇಗೆ ಹಿಡಿತಾಳೆ ಅನ್ನೋದು. ಬರೋರು 2000 ಕಟ್ಟೋರು, ನಿಮಗೆ ಗೊತ್ತಲ್ಲ ಶಾಸ್ತ್ರ ಕೇಳಲಿಕ್ಕೆ ಎಷ್ಟಿದೆ? ಎಷ್ಟು? ಯಾರು ಕೊಟ್ಟಿಲ್ವಾ? ಮತ್ತೆ ಜೋರಾಗಿ ಹೇಳ್ಬೇಕಲ್ಲ. 2000 ರೂಪಾಯಿ ಇದೆ. ಅದರಲ್ಲೂ ಹೇಳಿದೀವಿ, ಇರೋರು ಕೊಡಿ, ಇಲ್ಲದೆ ಇರೋರು ಹಾಗೆ ಕೇಳಿ ಅಂತನೂ ಅವಕಾಶವನ್ನ ಕೊಟ್ಟಿದ್ದೀವಿ ನಾವು. ಯಾಕೆಂದ್ರೆ ಇರೋರು ಕೊಟ್ಟಾಗ ಜೀವನೋದ್ಧಾರ ಆಗುತ್ತೆ, ಇಲ್ದಲೇ ಇರೋರು ಕೇಳಿ, ಅಮ್ಮನವರ ಪ್ರಶ್ನೆ ಮಾಡಿ ಕೇಳಿ, ದೇವರು ಅವ್ರು ಕೊಟ್ಟಾಗ ಅವ್ರು ತಂದು ಕೊಡ್ಲಿ, ದೇವರ ಸೇವೆಯನ್ನು ಮಾಡ್ಲಿ ಅಂತ ಅದಕ್ಕೂ ಅವಕಾಶ ಕೊಟ್ಟಿದ್ದೀವಿ. ಏನ್ ಮಾಡ್ತಾ ಇದ್ರು, ಬರ್ತಾ ವಾರಕ್ಕೊಂದಿನ ಬರೋರು 2000 ಕಟ್ಟೋರು, ಶಾಸ್ತ್ರ ಕೇಳ್ತೀರಿ, ಇಷ್ಟೇ ಕೇಳ್ಬೇಕು, ನನ್ನ ಮಗನಿಗೆ ಅಮೇರಿಕ ಕಳಿಸ್ಬೇಕು. ನಾನು ಅವಾಗ ಕತೆ ಹೇಳದ್ನಲ್ಲ, ಈ ತರ ಇವರು ನೆನಪಿನ ಶಕ್ತಿ ಇದೆ. ಇವ್ರು ಬಂದಾಗಿಂದ ಅದೇ ಹೇಳೋದು, ನಾನು ಇನ್ನೇನು ಹೇಳೋಗಿಲ್ಲ. ಒಂದ್ಸಲ ಅಮ್ಮ ಹೇಳಿದ್ರೆ ತಿರ್ಗಿ ಅದನ್ನೇ ಹೇಳೋದು, ಆಗತ್ತೆ ಹೋಗಿ. ಈ 3 ದಿನದ ಹಿಂದೆ ಏನಾಗ್ಬಿಡ್ತು, ಸ್ವಾಮಿಗಳೇ ಅಮ್ಮ ಹೇಳಿದ ಮಾತು ನಡೀಲಿಲ್ಲ, ನೀವ್ ಹೇಳಿದ ಮಾತು ನಡೀಲಿಲ್ಲ, ಎಲ್ಲ ರಿಸಲ್ಟ್ ಆಯ್ತು. ಅಪ್ಪ ಮಗ ಇಬ್ರು ಅವತ್ತೇ 2000 ಕೊಟ್ಟು ಚೀಟಿ ತಂದಿದ್ದಾರೆ ಇವರು. ಬ್ಯಾರೆಯಾಗಿದ್ರೆ ಚೀಟಿ ತತ್ತಿರ್ಲಿಲ್ಲ. ಏನ್ ತರೋರು? ಏನ್ ತರೋರು? ಒಂದ್ ದಡಿ ತರೋರು. ಈ ಸ್ವಾಮಿಗಳು ಈ ದೇವ್ರು ಎರಡೂ ಸೇರ್ಕೊಂಡು ಆಗುತ್ತೆ ಆಗುತ್ತೆ ಅಂತೇಳಿ ಕೊನೆಗಾಲದಲ್ಲಿ ನಡ್ನೀರು ಕಳಿಸ್ಬಿಟ್ಟು ಕೈ ಬಿಟ್ರು. ತಡಿ, ಏ ಒಂದ್ ದಡಿ ಹಿಡ್ಕೊಂಡಿದ್ರು ಯಾವ ಕಾರ ಇರ್ಲಿ ಸ್ವಾಮಿಗಳಿಗೆ ನೋಡೋಣ, ಆಮೇಲೆ ಮಾತಾಡ್ಸೋಣ, ಅವ್ರು ಒಂದ್ ಸ್ವಲ್ಪ ದಡಿ ಹಿಡ್ಕೊ ಹೋಗ್ತಿದ್ದಾಗೆ ಅವ್ರಿಗೆ ಅರ್ಥ ಆಗ್ಬೇಕು ಅಂತ ಹೇಳ್ತಾರ ಅವ್ರು. ಇವತ್ತಿದ್ದಾರೆ ಭಕ್ತರು, ಆ ತರ ಭಕ್ತರು ನೋಡಿದೀವಿ ನಾವು, ಇದ್ದಾರೆ. ನಾವು ಹೇಳಿದ್ವು ಇವ್ರಿಗೆ, ಅವಾಗ್ಲೂ ನಮ್ಮ ಮನಸ್ಸಲ್ಲಿ ಹೇಳುತ್ತೆ, ಇಲ್ಲ ಈತನಿಗೆ ಆ ಯೋಗ ಇದೆ, ಇವ್ನು ಹೋದೇ ಹೋಗ್ತಾನೆ ಅಂತ ಇದೆ ಶಾಸ್ತ್ರದಲ್ಲಿ. ನಾವು ಆಗ ಏನು ನಮಗೆ ದಾರಿ ತೋಚಲಾಗಿದಾಗ ವಿದ್ಯಾಚೌಡೇಶ್ವರಿನೇ ದಾರಿ ತೋರಿಸಿದಾಳೆ. ಅವ್ರಿಗೆ ಹೇಳಿದ್ವಿ, 5 ಪ್ರದಕ್ಷಿಣೆ ಮಾಡಿ ನೀವು, ಅಮ್ಮನವ್ರು ಏನೋ ಒಂದು ಅನುಗ್ರಹ ಮಾಡ್ತಾರೆ ನಿಮಗೆ ಅಂತ ಆ ಕ್ಷಣನೂ ಹೇಳಿದ್ವಿ ನಾವು. ಅವಾಗ ಅಮ್ಮನವ್ರಿಗೆ ಹೇಳಿದೀವಿ, ಏನಂತ ಹೇಳಿದೀವಿ, ಈತ ಹೇಳ್ತಾನೆ ವಿದ್ಯಾಚೌಡೇಶ್ವರಿ ಕಳಸ ಬರವಣಿಗೆ ಶಾಸ್ತ್ರ ಸುಳ್ಳು, ನಮ್ಗೆ ಈ ತರ ಹೇಳೋದು ಅಂತ 100 ಜನಕ್ಕೆ ಹೇಳ್ತಾರೆ. ಆ ಅಪವಾದವನ್ನ ಯಾರು ಹೊತ್ಕೋಬೇಕು? ಸ್ವಾಮಿಗಳು ಹೊತ್ಕೋತಾರ? ಅಮ್ಮನವರೇ ಹೊತ್ಕೋಬೇಕು, ಅದು ನಿನಗೆ ಸೇರ್ಬೇಕು, ನೀನ್ ಏನ್ ಬೇಕಾದ್ರೂ ಹೇಳಿಸ್ಕೊ ಮಾಡ್ಕೊ ಅಂತ ಹೇಳಿ ಅಮ್ಮನವ್ರ ಮೇಲೆ ಭಾರ ಹಾಕಿದೀವಿ, ಕಳಿಸಿದೀವಿ ಅವ್ರನ್ನ. 4 ರೌಂಡ್ ಪ್ರದಕ್ಷಿಣೆ ಹಾಕಿದರೆ ಐದನೇ ರೌಂಡ್ಗೆ ಅವ್ರಿಗೊಂದು ದೂರವಾಣಿ ಕರೆ ಬಂದಿದೆ, ಇಲ್ಲ ನೀವು ಸೆಲೆಕ್ಷನ್ ಆಗಿದ್ದೀರಿ, ನಿಮ್ಗೆ ಏನು ತೊಂದರೆ ಇಲ್ಲ, ನೀವು ಅಮೇರಿಕಕ್ಕೆ ಹೋಗ್ಬೋದು ಅಂತ ಅವ್ರಿಗೆ ದೂರವಾಣಿ ಕರೆ ಬಂದಿದೆ. ಅದು ಎಷ್ಟು ನಿಮಿಷದಲ್ಲಿ ಅಂದ್ರೆ 10 ನಿಮಿಷನೂ ಇಲ್ಲ. ಹೀಗೆ ಭಗವಂತನು ನಮ್ಮನ್ನ ಏನ್ ಮಾಡ್ತಾನೆ, ನಮ್ಮ ತಾಳ್ಮೆಯನ್ನ, ನಮ್ಮ ವಿಚಾರವನ್ನು ಪರೀಕ್ಷೆ ಮಾಡ್ತಾನೆ. ಅರ್ಥ ಆಯ್ತಾ ನಿಮ್ಗೆ ಹೇಳೋದು?